ಎಲ್ಲರಿಗೂ ನಮಸ್ಕಾರ, ನೀವು ನೋಡ್ತೀರಾ ಆಕಾಶ್ ಪಾಟೀಲ್ ಯೂಟ್ಯೂಬ್ ಚಾನಲ್. ಇವತ್ತು ಕ್ಲಾಸಲ್ಲಿ ಬಿ ಎ ಆರನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ political science D S C sixteen ಆಧುನಿಕ ಭಾರತೀಯ ರಾಜಕೀಯ ಚಿಂತಕರು ಅಂತಕ್ಕಂಥದ್ದು ಈ ಒಂದು ಪೊಲಿಟಿಕಲ್ ಸೈನ್ಸಲ್ಲಿ ಬರ್ತಕ್ಕಂತಹ ಡಿ ಎಸ್ ಸಿ ಹದಿನಾರರಲ್ಲಿ ಬರುವಂಥ ಆಧುನಿಕ ಭಾರತೀಯ ರಾಜಕೀಯ ಚಿಂತಕರು ಅಂತಕ್ಕಂಥದ್ದು ಇದೆ. ಇದರಲ್ಲಿ ಏನಪ್ಪ ಅಂತಂದ್ರೆ ನಾವು ಹಿಂದಿನ ಕ್ಲಾಸಲ್ಲಿ ಏನಂದರೆ ಮೊದಲನೇ ಅಧ್ಯಾಯವನ್ನು ಕಂಪ್ಲೀಟ್ ಮಾಡಿದ್ದೆವು. ಇವತ್ತಿನ ಕ್ಲಾಸಲ್ಲಿ ಏನಪ್ಪ ಅಂತಂದ್ರೆ ಎರಡನೇ ಅಧ್ಯಾಯವಾದಂತಹದ್ದು ಇಲ್ಲೇನಂದ್ರೆ ಭಾರತದಲ್ಲಿ ಆಧ್ಯಾತ್ಮಿಕವಾದಂತಹ ರಾಷ್ಟ್ರೀಯವಾದ ಅಂತಕ್ಕಂಥದ್ದಿದೆ. ಇದರಲ್ಲಿ ಏನಪ್ಪ ಅಂತಂದ್ರೆ ಪ್ರಮುಖವಾಗಿ ನಾವು ನೋಡಬೇಕಾದಂಥ ವಿಷಯಗಳಂದ್ರೆ ರಾಷ್ಟ್ರೀಯವಾದದ ಪರಿಕಲ್ಪನೆ, ಆಧ್ಯಾತ್ಮಿಕ ರಾಷ್ಟ್ರೀಯವಾದ ಕುರಿತಂತೆ ಸ್ವಾಮಿ ವಿವೇಕಾನಂದರ ವಿಚಾರಗಳು, ಹಾಗೆ ಆಧ್ಯಾತ್ಮಿಕ ರಾಷ್ಟ್ರೀಯವಾದ ಕುರಿತಂತೆ ಸ್ವಾಮಿ ದಯಾನಂದ ಸರಸ್ವತಿಯವರ ವಿಚಾರಗಳ ಬಗ್ಗೆ ಏನಪ್ಪ ಅಂತಂದ್ರೆ ಈ ಒಂದು ಎರಡನೇ ಅಧ್ಯಾಯವಾದಂತಹ ಭಾರತದಲ್ಲಿ ಆಧ್ಯಾತ್ಮಿಕ ರಾಷ್ಟ್ರೀಯವಾದದ ಬಗ್ಗೆ ನಾವಿಲ್ಲಿ ತಿಳ್ಕೊಳ್ಬಹುದಾಗ್ತದ. ಇವತ್ತಿನ ಕ್ಲಾಸಲ್ಲಿ ಏನಪ್ಪ ಅಂತಂದ್ರೆ ಮೊದಲನೇದಾಗಿ ನಾವು ವಿಷಯವನ್ನು ಅಧ್ಯಯನ ಮಾಡಬೇಕಾಯ್ತಪ್ಪ ಅಂತಂದ್ರೆ ಮೊದಲನೇ ಪಾಯಿಂಟ್ ಆದಂತಹ ರಾಷ್ಟ್ರೀಯವಾದದ ಪರಿಕಲ್ಪನೆಯ ಬಗ್ಗೆ ನಾವೇನಂದ್ರೆ ಇವತ್ತಿನ ಕ್ಲಾಸಲ್ಲಿ ನಾವು ತಿಳ್ಕೊಳ್ಳೋಣ ಬನ್ನಿ. ಇಲ್ಲಿ ಏನಪ್ಪ ಅಂತಂದ್ರೆ ಅಧ್ಯಾಯ ಎರಡು, ಭಾರತದಲ್ಲಿ ಆಧ್ಯಾತ್ಮಿಕವಾದಂತಹ ರಾಷ್ಟ್ರೀಯವಾದ ಪೀಠಿಕೆ. ಇಪ್ಪತ್ತನೇ ಶತಮಾನದಲ್ಲಿ ಜಗತ್ತನ್ನು ಪ್ರಭಾವಿಸಿ ಸಿದ್ಧಾಂತಗಳಲ್ಲಿ ರಾಷ್ಟ್ರೀಯವಾದಕ್ಕೆ ಅಗ್ರಸ್ಥಾನವಿದೆ. ಇಪ್ಪತ್ತನೇ ಶತಮಾನದಲ್ಲಿರ್ತಕ್ಕಂತಹ ಜಗತ್ತನ್ನು ಪ್ರಭಾವಿಸಿದಂತಹ ಸಿದ್ಧಾಂತಗಳಲ್ಲಿ ರಾಷ್ಟ್ರೀಯವಾದಕ್ಕೆ ಏನಪ್ಪ ಅಂತಂದ್ರೆ ಇದೊಂದು ಮಹತ್ವವಾದಂತಹ ಒಂದೇನಂದರೆ ಸ್ಥಾನವಿದೆ ಅಂತಕ್ಕಂಥ ಹೇಳ್ತಾರೆ. ಅದೇ ರೀತಿ ರಾಷ್ಟ್ರ ಪರಿಕಲ್ಪನೆಯು ತಳಹದಿಯ ಮೇಲೆ ರೂಪುಗೊಂಡಿರುವ ರಾಷ್ಟ್ರೀಯವಾದವು ಯುರೋಪಿನಲ್ಲಿ ಹದಿನೇಳನೇ ಶತಮಾನದಲ್ಲಿ ಉಗಮಗೊಂಡಿತ್ತು. ಪಶ್ಚಿಮದಲ್ಲಿ ಅಂದ್ರೆ ಯುರೋಪಿನಲ್ಲಿ ಜನಾಂಗೀಯ ಏಕತೆಯನ್ನು ಬಲವಾಗಿ ಪ್ರತಿಪಾದಿಸುತ್ತಾ ರಾಷ್ಟ್ರೀಯವಾದವು ಕಾಲಾನುಕ್ರಮದಲ್ಲಿ ಏನಂದ್ರೆ ಆಳವಾಗಿ ಬೆರೆತಿರುತ್ತು. ಮಾತ್ರವಲ್ಲದೆ ಯುರೋಪಿನ ಪ್ರಬಲ ದೇಶಗಳ ಜಗತ್ತಿನ ಹಲವೆಡೆ ವಸಾಹತುಗಳನ್ನು ಸ್ಥಾಪಿಸಿದ ಪರಿಣಾಮ ರಾಷ್ಟ್ರೀಯವಾದದ ಪರಿಕಲ್ಪನೆ ಪ್ರಪಂಚಾದ್ಯಂತ ಹರಡಿತ್ತು ಅಂತಕ್ಕಂಥದ್ದು. ಈ ಒಂದು ಇಪ್ಪತ್ತನೇ ಶತಮಾನದಲ್ಲಿ ಪ್ರಭಾವಕ್ಕೊಳಗಾದಂತಹ ಈ ಒಂದು ಆಧ್ಯಾತ್ಮಿಕ ರಾಷ್ಟ್ರೀಯವಾದ ಇನ್ನು ಹದಿನೇಳನೇ ಶತಮಾನದಲ್ಲಿ ಇರ್ತಕ್ಕಂತಹ ಉಗಮಗೊಂಡಿತ್ತು. ಅದೇ ರೀತಿ ಅಲ್ಲಿರ್ತಕ್ಕಂತಹ ಯುರೋಪಿನಲ್ಲಿ ಇರ್ತಕ್ಕಂತಹ ಜನಾಂಗೀಯ ಏಕತೆಯನ್ನು ಬಲಗೊಳಿಸುವಗೋಸ್ಕರವಾಗಿ ರಾಷ್ಟ್ರೀಯವಾದ ಅಂತಕ್ಕಂಥದ್ದು ಕಾಲಾನುಕ್ರಮದಲ್ಲಿ ಏನಪ್ಪ ಅಂತಂದ್ರೆ ಆಳವಾಗಿ ಏನಪ್ಪ ಅಂತಂದ್ರೆ ಬೆರೆತುಕೊಂಡು, ಅದೇ ರೀತಿ ಯುರೋಪಿನ ಪ್ರಬಲ ದೇಶಗಳ ಇರ್ತಕ್ಕಂತಹ ಜಗತ್ತಿನ ಹಲವೆಡೆ ವಸಾಹತುಗಳನ್ನೇನಂದ್ರೆ ಸ್ಥಾಪಿಸಿದ ಪರಿಣಾಮ ರಾಷ್ಟ್ರೀಯವಾದದ ಪರಿಕಲ್ಪನೆಯ ಪ್ರಪಂಚಾದ್ಯಂತ ಏನಪ್ಪ ಅಂತಂದ್ರೆ ಇದು ಹರಡಿತು ಅಂತಕ್ಕಂಥದ್ದು. ಹಾಗೆ ಇದಾದ ಬಳಿಕ ವಸಾಹತು ರಾಷ್ಟ್ರೀಯವಾದ ಭಾರತದಲ್ಲಿ ಪಶ್ಚಿಮದ ಪ್ರಭಾವದಲ್ಲಿ ರಾಷ್ಟ್ರೀಯವಾದದ ಪುನರುತ್ಪಾದನಾ ಜನ್ಮ ತಾಳಿತ್ತು. ಇಲ್ಲೇನಪ್ಪ ಅಂತಂದ್ರೆ ರಾಷ್ಟ್ರೀಯವಾದ ಆದಂತಹ ಪ ಪುನರುತ್ಪಾದನಾ ಜನ್ಮ ತಾಳ್ತದ. ಇಲ್ಲಿ ಆಸಕ್ತಿದಾಯಕ ಅಂಶಪ್ಪ ಅಂತಂದರೆ ಬಹುಜನಾಂಗೀಯ ನೆಲೆಯಾಗಿದ್ದ ಭಾರತದಲ್ಲಿ ಪಾಶ್ಚಿಮಾತ್ಯ ಮಾದರಿಯ ಏಕ ಜನಾಂಗೀಯ ರಾಷ್ಟ್ರೀಯವಾದದ ಅಪ್ರಸ್ತುತೆಯನ್ನರಿತ ಕೆಲ ಭಾರತೀಯ ಚಿಂತಕರು ಸಾಂಸ್ಕೃತಿಕ, ಭೌಗೋಳಿಕ ಹಾಗೂ ಆಧ್ಯಾತ್ಮಿಕ ರಾಷ್ಟ್ರೀಯವಾದವನ್ನು ಪ್ರತಿಪಾದಿಸಲು ಮುಂದಾಗ್ತಾರೆ. ಈ ಒಂದು ಏಕಜನಾಂಗೀಯ ರಾಷ್ಟ್ರೀಯವಾದದ ಅಪ್ರಸ್ತುತಿಯಲ್ಲಿರತಕ್ಕಂತಹ ಕೆಲ ಭಾರತದ ಚಿಂತಕರು ಏನು ಮಾಡ್ತಾರೆ, ಸಾಂಸ್ಕೃತಿಕವಾಗಿ, ಭೌಗೋಳಿಕವಾಗಿ ಹಾಗೂ ಆಧ್ಯಾತ್ಮಿಕ ರಾಷ್ಟ್ರೀಯವಾದವನ್ನು ಏನು ಮಾಡ್ತಾರೆ, ಪ್ರತಿಪಾದಿಸಕ್ಕೆ ಇವ್ರು ಮಾಡ್ತಾರೆ, ಮುಂದೆ ಬರ್ತಿರ್ತಾರೆ. ಅದೇ ವೇಳೆಯಲ್ಲಿ ಏನಪ್ಪ ಅಂತಂದ್ರೆ ವಸಾಹತುಶಾಹಿಗಳ ಜನಾಂಗೀಯ ಧೋರಣೆಯಿಂದಾಗಿ ಭಾರತದಲ್ಲಿ ಹಿಂದೂ ಹಾಗೂ ಮುಸ್ಲಿಂ ರಾಷ್ಟ್ರದಲ್ಲಿರ್ತಕ್ಕಂಥ ಆಯಾಮಗಳು ಮುನ್ನೆಲೆಗೆ ಬಂದವು. ಅಂತಿಮವಾಗಿ ತೀವ್ರ ಮುಸ್ಲಿಂ ರಾಷ್ಟ್ರೀಯವಾದ ಫಲವಾಗಿ ದ್ವಿರಾಷ್ಟ್ರೀಯ ಸಿದ್ಧಾಂತ ರೂಪುಗೊಂಡು ಸ್ವಾತಂತ್ರ್ಯದ ಹೊಸ್ತಿಲಲ್ಲಿ ಭಾರತವು ಜನಾಂಗೀಯ ನೆಲೆಗಟ್ಟಿನಲ್ಲಿ ವಿಭಜನೆಗೊಳ್ಳಬೇಕಾಯಿತು. ಈ ಒಂದು ಇದರ ಹಿನ್ನೆಲೆಯಲ್ಲಿ ಏನಂದ್ರೆ ಭಾರತದ ಪ್ರತಿಪಾದಿಸಲ್ಪಟ್ಟ ರಾಷ್ಟ್ರೀಯವಾದದ ಮನವರಿಕೆ ನಮ್ಮೆಲ್ಲರಿಗೂ ಸತ ಅಗತ್ಯವಾದದ್ದು. ಪ್ರಸಕ್ತ ಪತ್ರಿಕೆಯ ಈ ಕುರಿತಂತೂ ಬೆಳಕು ಚೆಲ್ಲಲಾಗಿದೆ ಅಂತಕ್ಕಂಥದ್ದು ಈ ಒಂದು ಭಾರತದಲ್ಲಿ ಆಧ್ಯಾತ್ಮಿಕ ರಾಷ್ಟ್ರೀಯವಾದದ ಬರ್ತಕ್ಕಂಥ ಮೊದಲನೇ ಪೀಠಿಕೆ ಅಂತ ಹೇಳ್ಬೋದು. ಇನ್ನೇನಪ್ಪ ಅಂತಂದರೆ ಭಾರತದಲ್ಲಿ ರಾಷ್ಟ್ರೀಯವಾದದ ಪರಿಕಲ್ಪನೆ ಅಂತಕ್ಕಂಥದ್ದು ನೋಡೋದಾದರೆ ಇಲ್ಲೇನಂದರೆ ಇಲ್ಲಿರ್ತಕ್ಕಂಥ ಸರಳ ಅರ್ಥದಲ್ಲಿ ಏನಪ್ಪ ಅಂತಂದ್ರೆ ಒಂದೇ ಜನಾಂಗ, ಭಾಷೆ, ರೀಜನಲ್ ಅಥವಾ ಸಂಸ್ಕೃತಿಯಿಂದ ಬಂಧಿಸಲ್ಪಟ್ಟ ತಾವೆಲ್ಲ ಒಂದೆಂಬ ಜನರಲ್ಲಿ ಭಾವನೆಯನ್ನು ರಾಷ್ಟ್ರೀಯವಾದ ಎನ್ನಬಹುದು. ಇಲ್ಲಿ ನಾವು ರಾಷ್ಟ್ರೀಯವಾದ ಅಂತಕ್ಕಂಥದ್ದು ನಾವು ತಿಳ್ಕೊಬೇಕಾಯ್ತಪ್ಪ ಅಂತಂದ್ರೆ ಒಂದೇ ಜನಾಂಗ, ಒಂದೇ ಭಾಷೆ, ಒಂದೇ ಭಾಷೆ, ಒಂದೇ ಸಂಸ್ಕೃತಿ ಬಂಧಿಸಲ್ಪಟ್ಟ ತಾವೆಲ್ಲ ಒಂದೆಂಬ ಜನರಲ್ಲಿ ಭಾವನೆಯನ್ನು ರಾಷ್ಟ್ರೀಯವಾದ ಅಂತಕ್ಕಂಥ ನಾವಿಲ್ಲಿ ಕರಿಬೋದು. ನಾವು ರಾಷ್ಟ್ರೀಯವಾದ ಅಂತಂದ್ರೆ ಒಂದೇ ಜನಾಂಗದವ್ರು ಇರಬೇಕು, ಒಂದೇ ಭಾಷೆದವ್ರು ಇರಬೇಕು, ಒಂದೇ ಸಂಸ್ಕೃತಿಯಲ್ಲಿ ಒಂದು ಬಂಧಿಸಲ್ಪಟ್ಟಿರ್ತಕ್ಕಂಥ ನಾವೆಲ್ಲರೂ ಏನಪ್ಪ ಅಂತಂದ್ರೆ ಒಂದೆಂಬ ಭಾವನೆ ಉಳ್ಳಂತಹ ಒಂದು ರಾಷ್ಟ್ರೀಯವಾದ ಅಂತಕ್ಕಂಥದ್ದು ಇಲ್ಲಿ ಅನ್ಬೋದಾಗ್ತದೆ. ಅದೇ ರೀತಿ ರಾಷ್ಟ್ರ ಪರಿಕಲ್ಪನೆ ತಳಹದಿಯುಳ್ಳ ರಾಷ್ಟ್ರೀಯವಾದದ ಅಸ್ತಿತ್ವಕ್ಕೆ ಒಂದೇ ಜನಾಂಗ, ಒಂದೇ ಚರಿತ್ರೆ, ಒಂದೇ ಭಾಷೆ, ಒಂದೇ ರೀಜನಲನ್ನು, ಒಂದೇ ಸಂಸ್ಕೃತಿ ಚೌಕಟ್ಟು ಹಾಗೂ ಸಾಮಾನ್ಯ ಆರ್ಥಿಕ ಹಿತಾಸಕ್ತಿಗಳಲ್ಲಿ ಯಾವುದಾದರೂ ಒಂದು ಅಥವಾ ಇನ್ನು ಅವು ಹೆಚ್ಚಿನ ಅಂಶಗಳು ಅತ್ಯಗತ್ಯ. ಏನಪ್ಪ ಅಂತಂದ್ರೆ ಒಂದೇ ಭಾಷೆ, ಒಂದೇ ಸಂಸ್ಕೃತಿ, ಒಂದೇ ಆಚಾರ ವಿಚಾರಗಳು ಒಳಗೊಂಡಿರ್ತಕ್ಕಂತಹ ಒಂದು ರಾಷ್ಟ್ರೀಯವಾದವು ಅಂತಪ್ಪ ಅಂತಂದ್ರೆ ಇಲ್ಲಿ ಪರಿಕಲ್ಪನೆಗೆ ಬರುತ್ತೆ. ಅದೇ ರೀತಿ ರಾಷ್ಟ್ರೀಯವಾದವು ಒಂದು ಬಗೆಯ ಸಾಮೂಹಿಕ ಪ್ರಜ್ಞೆಯಾಗಿದ್ದು ರಾಷ್ಟ್ರದ ಅಭಿವ್ಯಕ್ತಿಗೆ ಸೂಕ್ತ ರೂಪವನ್ನು ನೀಡ್ತಿರ್ತೈತಿ. ರಾಷ್ಟ್ರೀಯವಾದ ಏನಂದ್ರೆ ಒಂದು ಬಗೆಯ ಸಾಮಾಜಿಕವಾದಂತಹ ಸಮೂಹಕ್ಕವಾದ ಒಳಗೊಂಡಂಥ ಪ್ರಜ್ಞೆಯಾಗಿರ್ತೈತಿ. ರಾಷ್ಟ್ರದ ಅಭಿವ್ಯಕ್ತಿಗೆ ಏನಂದ್ರೆ ಸೂಕ್ತ ರೂಪದಲ್ಲಿ ಏನು ಮಾಡ್ತೈತಿ, ಇದು ನೀಡ್ತೈತಿ. ರಾಜಕೀಯ ಗಡಿಯೊಡನೆ ಜನಾಂಗೀಯ, ಭಾಷೆ ಮತ್ತು ಸಾಂಸ್ಕೃತಿಕ ಗಡಿಗಳನ್ನು ಸೃಷ್ಟಿಸುವ ರಾಷ್ಟ್ರೀಯವಾದವು ರಾಷ್ಟ್ರದ ಸ್ವಾವಲಂಬನೆಯನ್ನು ಮಾಡ್ತೈತಿ, ಬಯಸುತ್ತದೆ.
ಹಾಗೆ ಕ್ರಮೇಣ ಒಂದು ಜನಾಂಗವು ತಾನು ಅವಿಭಾವನಾವ ಸಂಬಂಧದೊಂದಿಗೆ ವಾಸಿಸುತ್ತಿರುವ ಭೌಗೋಳಿಕ ಪ್ರದೇಶದ ಮೇಲೆ ಸಾರ್ವಭೌಮತ್ವವನ್ನು ಪಡೆಯುವ ಮೂಲಕ ಸ್ವನಿರ್ಧಾರ ಹಾಗೆ ಹೊಂದುವ ಮನೋಭಾವನೆಯನ್ನು ರಾಷ್ಟ್ರೀಯವಾದವನ್ನು ಬೆಳೆಯುತ್ತದೆ ಅಂತಕ್ಕಂಥದ್ದು. ಇಲ್ಲಿ ಒಟ್ಟಾರೆ ಹೇಳ್ಬೇಕಪ್ಪ ಅಂತಂದ್ರೆ ಸಾಮಾನ್ಯ ಪ್ರಜ್ಞೆಯೊಡನೆ ರಚನೆಗೊಂಡ ತನ್ನ ರಾಷ್ಟ್ರವನ್ನು ಕುರಿತು ವ್ಯಕ್ತಿ ಹೊಂದಿರುವ ಭಾವನೆಯೇ ರಾಷ್ಟ್ರೀಯವಾದವಾಗಿದ್ದು, ಸಾಮೂಹಿಕ ಸಹಭಾಗಿತ್ವದ ಪ್ರಜ್ಞೆಯೇ ಪ್ರೇರೇಪಣೆಯಿಂದ ಮೂಡುವ ಶಕ್ತಿಶಾಲಿ ಮನೋಭಾವನೆಯಾಗಿದೆ ಅನ್ನುವ ಒಂದು ಈ ಒಂದು ಪರಿಕಲ್ಪನೆಯಲ್ಲಿ ಏನಪ್ಪ ಅಂತಂದ್ರೆ ಈ ಒಂದು ಆಧ್ಯಾತ್ಮಿಕದಲ್ಲಿ ಇರ್ತಕ್ಕಂತಹ ಈ ಒಂದು ಎರಡನೇ ಅಧ್ಯಾಯದಲ್ಲಿ ಬರ್ತಕ್ಕಂತಹ ಭಾರತದಲ್ಲಿ ಆಧ್ಯಾತ್ಮಿಕ ರಾಷ್ಟ್ರೀಯವಾದದಲ್ಲಿ ಬರುವಂತಹ ರಾಷ್ಟ್ರೀಯವಾದದ ಪರಿಕಲ್ಪನೆ ಯಾವ ರೀತಿ ಇತ್ತು ಅಂತಕ್ಕಂಥದ್ದು ನಾವೇನಂದ್ರೆ ಇವತ್ತಿನ ಕ್ಲಾಸ್ನಲ್ಲಿ ನಾವು ತಿಳ್ಕೊಂಡೆವು. ಇನ್ನೇನಪ್ಪ ಅಂತಂದ್ರೆ ಇದರಲ್ಲಿಯೇ ಬರ್ತಕ್ಕಂಥ ಮುಂದುವರೆದ ಭಾಗವೇನಪ್ಪ ಅಂತಂದ್ರೆ ಆಧ್ಯಾತ್ಮಿಕ ರಾಷ್ಟ್ರೀಯವಾದ ಕುರಿತಂತೆ ಸ್ವಾಮಿ ವಿವೇಕಾನಂದರ ವಿಚಾರಗಳು ಹಾಗೂ ಅವರ ನೀಡ್ತಕ್ಕಂಥ ರಾಷ್ಟ್ರೀಯವಾದಕ್ಕೆ ಕೊಡುಗೆಗಳು ಯಾವ ರೀತಿಯಾದಂತಹ ರಾಷ್ಟ್ರೀಯವಾದಕ್ಕಿತ್ತು ಅನ್ನೋದರ ಬಗ್ಗೆ ನಾವೇನಂದ್ರೆ ಮುಂದಿನ ಅಧ್ಯಾಯದಲ್ಲಿ ಅಥವಾ ಮುಂದಿನ ಕ್ಲಾಸ್ನಲ್ಲಿ ನಾವು ತಿಳ್ಕೊಳ್ಳೋಣ. ಇಷ್ಟೇನಪ್ಪ ಅಂತಂದ್ರೆ ಇವತ್ತಿನ ಕ್ಲಾಸಲ್ಲಿ ಇರ್ತಕ್ಕಂತಹ ಮಾಹಿತಿ. ಇದೇ ರೀತಿ ಪ್ರತಿದಿನ ವೀಡಿಯೋಗಳು ನೋಡ್ಬೇಕಾಯ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ಲೈಕನ್ ಪ್ರೆಸ್ ಮಾಡೋದ್ರ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕೋ ವೀಡಿಯೋ ನೋಟಿಫಿಕೇಶನ್ ತಲುಪುತ್ತದೆ ಅಂತ ಹೇಳ್ತಾ, ಬಿ ಎ ಆರನೇ ಸೆಮಿಸ್ಟರ್ ಯಾವ್ದಾದ್ರು ನೋಟ್ಸ್ಗಳು ಪಿ ಡಿ ಎಫ್ಗಳು ಬೇಕಾದಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನ್ ಟೆಲಿಗ್ರಾಮ್ ಲಿಂಕ್ ಆಗಿರ್ತವೆ, ಅಲ್ಲಿ ಹೋಗಿ ಏನಪ್ಪ ಅಂತಂದ್ರೆ ನಮಗೆ ಬೇಕಾದ ನೋಟ್ಸ್ಗಳು ದೊರೀತಾವ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಮುಂದಿನ ಒಂದು ಭಾಗದೊಂದಿಗೆ ಬರೋಣ. ಧನ್ಯವಾದಗಳು.